ಬನ್ನಂಜೆಯ ಬಳಿ ಕುಸಿದು ಬಿದ್ದ ಮಹಿಳೆಯನ್ನು ಸಮಾಜ ಸೇವಕ Nithyananda Volakadu ಅವರು ರಕ್ಷಿಸಿದ್ದಾರೆ. ಬನ್ನಂಜೆಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿಯ ಎದುರುಗಡೆ ಮಹಿಳೆಯೊಬ್ಬರು ಕುಸಿದು ಬಿದ್ದು ಅಸಹಾಯಕ ಸ್ಥಿತಿಯಲ್ಲಿದ್ದರು. ಘಟನೆಯ ಬಗ್ಗೆ ಹಿರಿಯ ನಾಗರಿಕರ ಸಹಾಯವಾಣಿ ಕಚೇರಿಯಿಂದ ಕರೆ ಸ್ವೀಕರಿಸಿದ ಸಮಾಜ ಸೇವಕ Nithyananda Volakadu ಅವರು ಘಟನಾ ಸ್ಥಳಕ್ಕೆ ಬಂದು ಮಹಿಳೆಯನ್ನು ರಕ್ಷಿಸಿ ಜಿಲ್ಲಾಸ್ಪತ್ರೆಗೆ ದಾಖಲುಪಡಿಸಿದ್ದಾರೆ. ದಾಖಲು ಪ್ರಕ್ರಿಯೆ ನಡೆಸುವಾಗ ಮಹಿಳೆ ಹೆಸರು ಮೀನಾಕ್ಷಿ, ಮೂಳೂರು ಮಹಾಲಕ್ಷ್ಮಿ ನಗರದ ನಿವಾಸಿ ಎಂದು ಹೇಳಿಕೊಂಡಿದ್ದಾರೆ. ಸಂಬಂಧಿಕರು ಜಿಲ್ಲಾಸ್ಪತ್ರೆಯನ್ನು ಸಂಪರ್ಕಿಸಲು ಸೂಚಿಸಲಾಗಿದೆ.
ಏಳು ಜನ ಜೋಕ್ಲತೆ ಕೂಡ ಒಂಜಿ ಬಾಳೆ.
Ganesha number, Seven two zero
Ganesha. seven two zero
four triple one
four triple triple one
six two.
ಏತ್ ಜೋಕುಲಿರೆ?
ಎಂಕ್ ಏಳು ಜೋಕುಲು.
ಏಳು ಜೋಕುಲು.
ಪತ್ತೊಂಜಿ ಪುಲ್ಯಾಲು.
ಪತ್ತೊಂಜಿ ಪುಲ್ಯಾಡ್ಲು. ಜೋಕುಲು ಏನ ಮಲ್ತೊಂದು?
ಪೂರ ಮದ್ಮೆ.
ಪೂರ ಮದ್ಮೆ ಆತು. ಈರ್ ಇಲ್ಲಡ್ ಒರ್ತಿ ಉಪ್ಪುನ?
ಇಲ್ಲ, ಬರ್ತೀವಿ ಇಲ್ಲಿ ಪೂರ ಮದುರೆ.
ಜೋಕುಲು ಏನ ಮಲ್ದೇರು? ಜೋಕುಲು ಒಟ್ಟು ಬೇತೆ ಬೇತೆ ಪುಲ್ಲೆರ?
ಅಕುಲು ರೂಮ್ ಮಲ್ತದ ಪೂರ ಇಲ್ಲಿ. ಯಾನ್ ಬೇಲೆ ಪೂರ ಬಂತೆ, ಎಂಕ್ ಆಕ್ಸಿಡೆಂಟ್ ಆಗ್ತಲೆ ಕೈ ಮಾತ.
ಸುಕುಮಾರ ಆಯಿ ಕೂಡಲೇ ಏರಮ್ಮ.
ಬೊಕ್ಕ ಚಿತ್ರ ಆಂಡದ.
ತುಲಿ ಅರಡ ಪಾತ್ರಲಿ.
ಅವ್ರ ಹತ್ರ ಮಾತಾಡಿ.
ಸುಕುಮಾರ ಆಯ್ತರವತ್ತು ಏರು ಓ ಬಾಳೆ.
ಚಿತ್ರ.
ಚಿತ್ರಣ ಆಂಡ್, ಚಿತ್ರ ಆಂಡ್, ರೇಖಾ ಆಂಡ್, ಸಂತೋಷ ಆಂಡ್, ಗಣೇಶ ಆಂಡ್, ಮಾಲತಿ ಆಂಡ್, ಸುಕುಮಾರ ಆಂಡ್.
ಮಾಲತಿ ನಂಬರ್ ಓದುಂಡು.
ಏಳು ಬಾಳೆ ಅವಳು.